ಜನವರಿ ಹನ್ನೊಂದಕ್ಕೆ ಇಲ್ಲಿ ಕೋಟೇಶ್ವರ ಕುಂಬ್ರಿ ತೆಂಕಬೈಲಲ್ಲಿ ನಾಗಮಂಡಲ ಬುಧವಾರ ದಿನ ನಾವು ಶ್ರೀಧರ್ ಉಡುಪರ ಮನೆಗೆ ಹೋಯ್ತು.
ಹಾ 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 ಹಾ
ಅವರು ಅಪ್ಪ ಇದ್ದಾರ, ಮಗ ಮನೇಲಿಲ್ಲ, ಅಲ್ಲಿ ನಾಗದಾರ್ ಬಂದಲ್ಲಿದ್ದ, ಅಲ್ಲಿಗೆ ಹೋಯಿನಿ ಅಂತ ಹೇಳಿ ಹೇಳಿರ.
ಹಾ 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 ನಾಗದೇವ್ರ ಮನೆ ಇಲ್ಲೇ ಹತ್ರ, ಬನ್ನಿ ಹೋಪ.
ಅದಕ್ಕೋಸ್ಕರ ಅದಕ್ಕೋಸ್ಕರ ಬಂತ. ನೀವು ಒಂಚೂರು ಬನ್ನಿ ಅಲ್ಲಿ ಹಾಪ.
ಹಾ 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 ಬನ್ನಿ, ಇಲ್ಲೇ ಹತ್ರ, ಅದು ಒಂದು ದೇವಸ್ಥಾನ ಅದ.
ದೇವಾವಟೇಶಾಂಚ ಮಹಾತ್ಮನ ಸಾಯಂಕಾಲೇ ಪಠೇನ್ನಿತ್ಯ ಪ್ರಾತಃಕಾಲೇ ವಿಶೇಷತಃ ತತ್ಸವಿಷ ನೀರಾಜನಂ ಸಮರ್ಪಯಾಮಿ.
ಹಾ ಹಾ
ಬುದ್ಧಿಯರ ವೈದ್ಯರ ಏನ್ ಮತ್ ವಿಶೇಷ? ಮಂಗಳಾರತಿ ಆಗುವಂತ ಸಮಯಕ್ಕೆ ಕರೆಕ್ಟ್ ಆಗಿ ಬಂದ್ರಿ, ತಗಣಿ ಮಂಗಳಾರತಿ.
ಒಂದು ಹೇಳಕ್ಕೆ ಹೇಳುವ ಅಂತ ಹೇಳಿ ನಾಡ್ದು ಹನ್ನೊಂದನೇ ತಾರೀಕು ಬುಧವಾರ ಇದೇ ಕೋಟೇಶ್ವರದ ಕುಂಬ್ರಿಯಲ್ಲಿ ತೆಂಕಬೈಲಲ್ಲಿ ನಾಗಮಂಡಲ.
ಹಾ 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 ನಾಗಮಂಡಲ ಹೇಳಿಕೆಗೆ ನಾಗನ ಪೂಜೆಯ ಮಂಗಳಾರತಿ ಸಮಯದಲ್ಲಿ ಬಂದದ್ದು ವಿಶೇಷ.
ಹೌದು, ನೀವು ಆಚೀಚೆ ಮನೆಯವರನ್ನು ನಿಮ್ಮ ಮನೆಯವರನ್ನು ಎಲ್ಲರನ್ನೂ ಕರ್ಕೊಂಬರ್ಬೇಕು.
ಎಲ್ಲ ನಿಮ್ಮ ಬಂಧು ಬಳಗಗಳನ್ನೆಲ್ಲನೂ ಕರೆದು ಬರ್ಬೇಕು.
ನಿಮ್ಮ ದೋಸ್ತಿ ಯಾರಿದ್ರು ಎಲ್ಲರಿಗೂ ಹೇಳಿ ಕರ್ಕೊಂಬರ್ಬೇಕು.
ಹಾ ಹಾ
ಇದು ಒಬ್ಬರದ್ದೇ ಕಾರ್ಯಕ್ರಮ ಅಲ್ಲ, ಸಾರ್ವಜನಿಕರ ಕಾರ್ಯಕ್ರಮ.
ಸರಿ.
ಇದರ ಅಧ್ಯಕ್ಷರ ಸುರೇಶ್ ಬೆಟ್ಟಿನ.
ಹಾ ಹಾ
ನೀವು ಎಲ್ಲರನ್ನೂ ಕರ್ಕೊಂಬರ್ಬೇಕು. ಮಹಾ ಅನ್ನ ಸಂತರ್ಪಣೆ ಉಂಟು. ಸಾಯಂಕಾಲ ಬೆಳಿಗ್ಗೆ ಭಜನೆ, ಮಧ್ಯಾಹ್ನ ಯಕ್ಷಗಾನ, ರಾತ್ರಿ ನಾಗಮಂಡಲ, ಎಲ್ಲದಕ್ಕೂ ಎಲ್ಲರೂ ಬರ್ಬೇಕು.
ಹಾ ಆಯ್ತು ಆಯ್ತು, ಇಲ್ಲೇ ಇಟ್ಬಿಡಿ, ನಾ ಮಡಿಯಲ್ಲ, ಮುಟ್ಟುದಿಲ್ಲ ಅಲ್ಲ. ಹಾ
ಮತ್ತೆ ಯಾರಿಗಾರು ಬೇಕಾದ್ರೆ
ಕೊಡೋದಿದ್ದರೆ ನೀವು ಕೊಡಬಹುದು.
ಕೊಡ್ತೆ ಕೊಡ್ತೆ.
ಕೊಡುದಿದ್ರೆ ನೀವು ಕೊಟ್ಟ ಎಲ್ಲರನ್ನು ಕರ್ಕೊಂಬನ್ನಿ.
ಆಯ್ತು. ನೋಡಿ, ಕರಾವಳಿಯಲ್ಲಿ ನಾಗಾರಾಧನೆ ಅನ್ನುವಂಥದ್ದು ವಿಶೇಷ.
ಹ್ಮ್
ಅದರಲ್ಲೂ ನಾಗಮಂಡಲ ಸೇವೆಗೆ ನಾಗನಿಗೆ ಅತ್ಯಂತ ಪ್ರಿಯವಾದಂಥ ಅತ್ಯುನ್ನತವಾದಂಥ ಸೇವೆ ಅಂದ್ರೆ ನಾಗದೇವರಿಗೆ ನಾಗಮಂಡಲ.
ಹ್ಮ್
ಅದರೊಳಗೆ ವಿಶೇಷ ಏನಂತಂದ್ರೆ, ಈ ನಾಗಮಂಡಲದಲ್ಲಿ ನಮ್ಮಲ್ಲಿ ಒಂದು ಮಾತಿತ್ತು, ಯಾವ್ದಾದ್ರು ಒಂದು ಕಾರ್ಯಕ್ರಮಕ್ಕೆ ಹೋಗುವಾಗ ಹೇಳಿಕೆ ಇದ್ದವ್ರು ಹೋತ್ರ, ಹೇಳಿಕೆ ಇಲ್ದಿದ್ದವ್ರ ನಮ್ಗೆ ಹೇಳಿಕೆ ಇಲ್ಲ ಮರ, ನಾ ಬರ್ತಿಲ್ಲ ಅಂತ ಅಲ್ದಾ ಕ್ರಮ.
ಹೌದು,
ಆದ್ರೆ ಈ ನಾಗಮಂಡಲದ ವಿಷಯದಲ್ಲಿ ಏನ ಹೇಳಿಕೆಯೇ ಬೇಕಂತಿಲ್ಲ, ವಿಷಯ ಗೊತ್ತಾದ್ರೆ ಹೋಗ್ಬಹುದು.
ಹೇಳಿಕೆ ಬೇಕಂತಿಲ್ಲ. ಹ್ಮ್
ಯಾಕಂತಂದ್ರೆ ನಾಗದೇವರ ಅನ್ನಪ್ರಸಾದ, ನಾಗಮಂಡಲದ ಅನ್ನಪ್ರಸಾದ ಅನ್ನುವಂಥದ್ದು ವಿಶೇಷವಾದದ್ದು.
ಹ್ಮ್
ಆದ್ರಿಂದ ನನಗೆ ನೀವು ಹೇಳಿಕೆ ಕೂಡ ಹೇಳಿದ್ರಿ, ಮತ್ತೆ ಎಲ್ಲರಿಗೂ ಬೇರೆಯವರಿಗೂ ಹೇಳಿಕೆ ಹೇಳಿ ಅಂತ ಹೇಳಿ ಇನ್ವಿಟೇಷನ್ನು ಕೊಟ್ಟಿದ್ರಿ.
ಹ್ಮ್ ಹ್ಮ್
ನಾನು ನಾನೂ ಬರ್ತೆ, ಒಂದಿಷ್ಟು ಜನ ನನಗೆ ಪರಿಚಯ ಇದ್ದವರಿಗೂ ಹೇಳ್ತೆ, ಎಲ್ಲರೂ ಹೋಗಿ ನಾಗದೇವರ ಪ್ರಸಾದವನ್ನು ಸ್ವೀಕರಿಸಿ ಆ ನಾಗದೇವರ ಅನುಗ್ರಹಕ್ಕೆ ಪಾತ್ರರಾಗಿ ಬರೋಣ.
ಹ್ಮ್ ಹ್ಮ್
ಮತ್ತೆ ಇನ್ನೊಂದು ಹೇಳಿದ್ರಿ, ಆ ದಿವಸವೇ ಯಕ್ಷಗಾನ ಇತ್ತಂತಲ್ಲ, ಕಡ್ಲೆ ಗಣಪತಿ ಭಟ್ರ ದಕ್ಷ ನಿರ್ದೇಶನದಲ್ಲಿ ಕೋಟ್ಲಿಂಗೇಶ್ವರ ಕಲಾ ಬಳಗದ ಮಕ್ಕಳು ಮಾಡುದಲ್ಲ, ಆಟವೂ ಕಾಂಬ, ಊಟವೂ ಮಾಡುವ, ದೇವರ ಪ್ರಸಾದವೂ ಸ್ವೀಕರಿಸುವ, ರಾತ್ರಿ ಪೂಜೆಗೂ ಎಲ್ಲ ಬಪ್ಪುವ.
ಯಕ್ಷಗಾನ ಇತ್ತು. ಹೌದು ಹೌದು, ಮಕ್ಕಳದ್ದು ಮಾಡೋದು. ಹ್ಮ್. ಮತ್ತೆ ಒಂಬತ್ತನೇ ತಾರೀಕು ಇಲ್ಲಿಂದ ಕೋಟೇಶ್ವರ ದೇವಸ್ಥಾನದಿಂದ ಹಸಿರು ಕಾಣಿಕೆ ಹೋಗುದಿತ್ತು.
ಹಾ ಹಾ ಹಾ
ಅದಕ್ಕೂ ಎಲ್ಲ ಬರ್ಬೇಕು, ಮೆರವಣಿಗೆ ಮುಖಾಂತರ ಹೋಗುದು
ಎಲ್ಲ ಬರಬೇಕು, ಮೆರವಣಿಗೆ ಮುಖಾಂತರ ಬರಬೇಕು.
ಸರಿ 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 ಸರಿ.
ಕುಂಬ್ರಿ, ಅದಕ್ಕೂ ಎಲ್ಲ ಬರ್ಬೇಕು. ಮೂರು ಮೂವತ್ತಕ್ಕೆ ಕೋಟೇಶ್ವರ ದೇವಸ್ಥಾನದಿಂದ ಎಲ್ಲರೂ ಬರ್ಬೇಕು.
ಹಾ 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 ಮೂರು ಮೂವತ್ತಕ್ಕಲ್ಲ, ಒಂಬತ್ತನೇ
ಹಾಂ
ಹಾ, ಕೋಟೇಶ್ವರ
ತಾರೀಕು.
ಹಾಂ
ಕೋಟಲಿಂಗೇಶ್ವರ ದೇವಸ್ಥಾನದಿಂದ ಒಂಬತ್ತನೇ ತಾರೀಕು ಅದಕ್ಕೂ
ಆಯ್ತು,
ಎಲ್ಲ ನೀವು ಎಲ್ಲ ಸಮೇತಾಗಿ ಕುಟುಂಬ ಸಮೇತರಾಗಿ ಬರಬೇಕು.
ಬರ್ಬೇಕು ಎಲ್ಲರೂ. ನೀವು ಬರ್ಬೇಕಾ, ಎಲ್ಲರೂ ಬರ್ಬೇಕು,
ಸರಿ. ಒಂದು ಈ ಸಲ ಕುಂಬ್ರಿ ನಾಗಮಂಡಲೋತ್ಸವವನ್ನು ಗಡ್ಜು ಮಾಡಿ ಬಿಡುವ, ಅದಕ್ಕೆ ಎಲ್ಲವರ ಸಪೋರ್ಟು ಬೇಕು.
ಗರ್ಜಿ ಮಾಡಿ ಬಿಡ್ಬೇಕು, ಎಲ್ಲ ಸಪೋರ್ಟ್ ಬೇಕು.
ಸರಿ, ಅದೊಂದು ಹೇಳ್ಕಲ್ದ. ಮತ್ತೆ ಉಡುಪಿ ಕಾಣಿ ಆ ದಿನ ಹನ್ನೊಂದನೇ ತಾರೀಕೆ ಬುಧವಾರ ಮಧ್ಯಾಹ್ನ ಮೂರು ಗಂಟೆಗೆ ಒಂದು ಧಾರ್ಮಿಕ ಸಭೆ ಏರ್ಪಡಿಸಿದ್ರು. ಅದರಲ್ಲಿ ಆ, ಸುಬ್ರಹ್ಮಣ್ಯ ಮಠದ ಸ್ವಾಮಿಯರ ವಿದ್ಯಾಪ್ರಸನ್ನ ತೀರ್ಥ ಸ್ವಾಮೀಜಿಗಳ ಸಭೆಗೆ ಬತ್ರ. ಆ ಸಭಾಧ್ಯಕ್ಷತೆಯನ್ನ ನಮ್ಮ ನಾಗಯಕ್ಷಿವನದ ಅಧ್ಯಕ್ಷರು ಸುರೇಶ್ ಶೆಟ್ಟಿನ್ರ ವಹಿಸ್ಕೊಂಡಿದ್ರು. ಹಂಗೆ ನಮ್ಮ ಸಂಸದರ ಶ್ರೀನಿವಾಸ್ ಪೂಜಾರ, ಕೋಟ ಶ್ರೀನಿವಾಸ್ ಪೂಜಾರ, ಆ, ಕೋಟೇಶ್ವರ ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಆ, ರಾಗಿಣಿ ದೇವಾಡಿಗರ, ಮತ್ತೆ ಈ ನಾಗಯಕ್ಷಿವನದ ಕಾರ್ಯದರ್ಶಿ ಆ, ಚಂದ್ರಮರಕಾಲ, ಆ, ಹಿಂಗೆ ಇನ್ನೂ ತುಂಬಾ ಜನ ಗಣ್ಯರೆಲ್ಲ ಅದಕ್ಕೆ ಬತ್ರ. ಈ ಧಾರ್ಮಿಕ ಸಭೆಗೂ ನೀವೆಲ್ಲ ಬಂದು ಅದನ್ನ ಒಂದು ಚಂದ ಕಾಣಿಸಿಕೊಡ್ಕಂತೇಳಿ ಈಗ ನಾವು ಹೇಳ್ತಾ ಇದ್ದೇನೆ.